ಈ ನೇಹಾ ಹೆಕರಣ ಏನಿದೆ ಇದು ಒಂದು ಅತ್ಯಂತ ಹೇಯ ಕೃತ್ಯ ನಾನು ಕೂಡ ಒಂದು ಬಹಳ ಕೃತ್ಯ ಇದು ಅಪರಾಧಿ ಯಾರಿದ್ದಾರೆ ಅವರ ಮೇಲೆ ಕಠಿಣ ಶಿಕ್ಷೆ ಆಗಬೇಕು ಆಗ್ತಿದೆ ನಾವು ಕೊಡುವ ಹೋಮ್ ಮಿನಿಸ್ಟರ್ ಅವ್ರಿಗೆ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೀವಿ ಹಾಕಿ ಫಾಸ್ಟ್ರಾಗ್ ನ ಹಾಕಿ ಅತ್ಯಂತ ಕಠಿಣ ಶಿಕ್ಷೆ ಇವತ್ತು ಆ ಶಿಕ್ಷೆಯಲ್ಲಿ ಪ್ರಯೋಜನ ಜನ ಇದ್ರೆ ಗಲ್ಲಿಗೂ ಕೂಡ ಇವತ್ತು ಸಹ ನಾವು ಯಾರಿಸ್ಬೇಕು ಅಂದ್ರೆ ಮತ್ತೆ ಇಂತಹ ಘಟನೆಗಳ ಮರಕಳಿಸಬಾರ್ದು ಅಂತ ಹೇಳಿ ಆ ರೀತಿಯ ಒಂದು ಸಂದೇಶವನ್ನು ಕೊಡಬೇಕಾಗಿದೆ ಹೀಗಾಗಿ ಪರಮೇಶ್ವರ್ ಅವರು ಏನು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅದನ್ನು ನಾನು ನೋಡಿಲ್ಲ ಗಮನ ಯಾಕಂದ್ರೆ ನಿನ್ನೆ ನಾನು ಚುನಾವಣಾ ಪ್ರಚಾರ ಹೇಳಿಕೆ ಕೊಟ್ಟಿದ್ದೆ ಒಟ್ಟಾರೆ ಒಂದು ಹೇಗೆ ಕೃತ್ಯ ಬರಬರ ಕೃತ್ಯ ಫಾಸ್ಟ್ ಟ್ರ್ಯಾಕ್ ನಲ್ಲಿ ಹಾಕಿದ್ನ ಇಂತ ಕೇಸಸ್ ಒಂದೇ ಅಲ್ಲ ಇಂತ ಕೇಸ್ಗಳು ಈ ಮಕ್ಕಳ ಚಿಕ್ಕ ಮಕ್ಕಳ ಮೇಲೆ ಕೂಡ ಏನು ನೋಡ್ತೀವಿ ಬಾಲಕಿಯರ ಸಣ್ಣ ಸಣ್ಣ ಬಾಲಕಿಯರ ಮೇಲೆ ಕೂಡ ಅತ್ಯಾಚಾರ ನಡೆಸಿರ್ತಾರೆ ಇವೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ನಾವು ಅಮೆಂಡ್ಮೆಂಟ್ ತಂದು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಒಟ್ಟಿ ಕೂಡಿ ಒಂದು ಸಹ ಫಾಸ್ಟ್ ಟ್ರ್ಯಾಕ್ ಇನ್ವೆಸ್ಟಿಗೇಷನ್ ಮಾಡಿ ಇಂಥವ್ರ ಮೇಲೆ ಅತ್ಯಂತ ಕಠಿಣವಾದಂತಹ ಶಿಕ್ಷೆ ಅದು ಗಲ್ಲಿಗೇರಿಸುವಂತಹ ಶಿಕ್ಷೆ ಸಾಕ್ಬೇಕು ಅಂತಾಗ ಇಂಥವಾಗಿ ಈ ಘಟನೆ ನಾವು ಕಡಿಮೆ ಮಾಡ್ತಾರೆ ನಮ್ಮ ಪಕ್ಷನ ಕೂಡ ಇದನ್ನ ತೀವ್ರವಾಗಿ ಕಡಿಮೆ ಮಾಡ್ತದೆ ಮತ್ತು ನಾವು ಕಠಿಣವಾದಂತ ಅತ್ಯಂತ ಕಠಿಣವಾದಂತಹ ಶಿಕ್ಷೆ ಫಾಸ್ಟ್ ಫಾಸ್ಟಾಗ್ ಹಾಕಿ ಎನ್ಕ್ವೈರಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ